Hello friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈಗ ಎಲ್ಲಿಗಪ್ಪ ಹೊರಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ನಾನು ಅಮ್ಮರೂರಿಗೆ ಹೊರಟಿದ್ದೀವಿ. ನಾನು ನಮ್ಮ ಮನೆಯವರಿಬ್ಬರು. ನಮ್ಮ ಮನೆಯವರು ತಮಿಳ್ನಾಡಿಂದ ಬಂದಿದ್ದಾರೆ. ಈಗ ನಾನು ಊರಿಗೆ ನಮ್ಮ ಮನೆಯವರು ರಸ್ಕ್ ತೊಗೊಂಬಂದಿದ್ರು, ಹಾಗೆ ಊರಿಗೆ ಒಂದೆರಡು ಪ್ಯಾಕ್ ತೊಗೊಂಡೋಗೋಣ ಅಂತ ತೊಗೊಂಡೋಗ್ತಾಯಿದ್ದೀನಿ. ಹಾಗೆ ತೊಗರಿಕಾಯಿ, ಚಿಕ್ಕಳಿಕಾಯಿ ತೊಗೊಂಡೋಗ್ತಾ ಇದ್ದೀನಿ ಅಮ್ಮರೂರಿಗೆ. ಈಗ ತೊಗೊಂಡು ಈಗ ಹೊರಟಿದ್ದೀವಿ. ಈಗ ನಮ್ಮ ಮನೆಯವರು ಕಾರು ಒಂದು ಸ್ವಲ್ಪ ಧೂಳಾಗಿದೆ ಅಂತ ಒರೆಸ್ತಾ ಇದ್ದಾರೆ. ನಮ್ಮ ಮನೆಯವರು ಊರಿಂದ ಬಂದ ತಕ್ಷಣವೇ ನಾವು ಊರಿಗೆ ಹೋಗೋದೇ ಕೆಲಸ ಫಸ್ಟು. ಹಾಗೆ ಮಕ್ಕಳು ಬಂದ್ರೂ ನಾವು ಮನೆಯವ್ರು ಬಂದ್ರೂ ಫಸ್ಟು ಊರಿಗೆ ಹೋಗಿ ಬರಬೇಕು. ಈಗ ನಮ್ಮೂರು ಬಸ್ ಸ್ಟ್ಯಾಂಡ್ ನೋಡಿ ಫ್ರೆಂಡ್ಸ್, ಇದೆ ನಮ್ಮೂರು ಬಸ್ ಸ್ಟ್ಯಾಂಡು. ಇಲ್ಲಿ ನಮ್ಮೂರಲ್ಲೇ ಬೇಕ್ರಿನೂ ಇದೆ, ಹಾಗೆ ಪೆಟ್ರೋಲ್ ಬಂಕು ಇದೆ ನೋಡಿ ಫ್ರೆಂಡ್ಸ್. ಇಲ್ಲೇ ನಮ್ಮೂರಿಂದ ಇನ್ನು ಹೀಗೆ ಚಳ್ಳಕೆರೆಗೆ ಹೋಗುವಂಥ ದಾರಿ ಇದೆ. ಇಲ್ಲೆಲ್ಲ ಕಡಲೆ ಹಾಕಿದ್ದಾರೆ. ಇಲ್ಲೇ ಫುಲ್ಲು ಕಡಲೆನೇ ಈ ಟೈಮಲ್ಲಿ ಹಾಕೋದು. ಎಲ್ಲ ಹುಲ್ಲು ಹಸ್ರಾಗಿದೆ, ಮೋಡ ಮುಚ್ಕೊಂಡಿದೆ ಒಂದು ಸ್ವಲ್ಪ, ಅದರಿಂದ ಒಂದು ಸ್ವಲ್ಪ ಕತ್ತಲೆ ಕಾಣಿಸ್ತಾ ಇರ್ಬೋದು. ತುಂಬ ಚೆನ್ನಾಗಿರುತ್ತೆ ಗ್ರೀನರಿಯಾಗಿ. ಈಗ ನಾವು ಚಳ್ಳಕೆರೆಗೆ ಎಂಟ್ರಿ ಆಗಿದ್ದೀವಿ ಫ್ರೆಂಡ್ಸ್. ಈಗ ಚಳ್ಳಕೆರೆ ಬೋರ್ಡ್ ಕಾಣಿಸ್ತಾ ಇದೆ ನೋಡಿ. ದುರ್ಗಕ್ಕೆ ಹೋಗೋ ದಾರಿಯಲ್ಲೇ ನಮ್ಮ ಊರಿರೋದು. ದುರ್ಗ ಚಳ್ಳಕೆರೆ ಮಧ್ಯದಲ್ಲೇ ಇರೋ ನಮ್ಮೂರು. ಇದು ಬಳ್ಳಾರಿ ಬೈಪಾಸು, ಬಳ್ಳಾರಿಗೆ ಹೋಗುವಂಥ ಬೈಪಾಸ್ ಇದು. ಈಗ ನಾವು ಆಗಲೇ ಚಳ್ಳಕೆರೆ ಒಳಗೆ ಎಂಟ್ರಿ ಆಗಿದ್ದೀವಿ. ಸರ್ಕಲ್ ಇದು, TV circle. ಹಾಗೆ ಇದು ಸರ್ಕಲ್ ಬರುತ್ತೆ ನೋಡಿ. ಇದು ಗೌರ್ಮೆಂಟ್, ಇದು ಪ್ರೈವೇಟ್ ಬಸ್ ಸ್ಟ್ಯಾಂಡು ಇಲ್ಲಿರೋದು. ಪ್ರೈವೇಟ್ ಬಸ್ಗಳೆಲ್ಲ ಇಲ್ಲೇ ನಿಲ್ಲೋದು. ಈ ಕಡೆ ನೋಡಿ ಫ್ರೆಂಡ್ಸ್, ಲೆಫ್ಟ್ ಸೈಡಲ್ಲಿ ನೋಡಿದರೆ, ಸಾರಿ ರೈಟ್ ಸೈಡಲ್ಲಿ ನೋಡಿದರೆ ದುರ್ಗಕ್ಕೆ ಹೋಗುವಂಥ ಬಸ್ಗಳು. ಈ ಕಡೆ ಲೆಫ್ಟ್ ಸೈಡಲ್ಲೆಲ್ಲ ಬೇರೆ ಕಡೆ ಹೋಗುವಂಥ ಬಸ್ಗಳು, ನಾಯಕನಹಟ್ಟಿ, ಬಳ್ಳಾರಿ, ಪಾಗೋಡ ಆ ಕಡೆ ಹೋಗುವಂಥ ಬಸ್ಗಳು. ಈ ಸರ್ಕಲಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಕಾಫಿ ಪುಡಿ ತೊಗೊಳ್ಳೋಣ ಅಂತ ನಿಲ್ಲಿಸಿದ್ವಿ. ನಿನ್ನೆನೇ ಅಮ್ಮ ಹೇಳಿದ್ರು ಕಾಫಿ ಪುಡಿ ಖಾಲಿಯಾಗಿದೆ ತೊಗೋಬೇಕಂತ, ಬಾಗ್ಲು ಹಾಕಿದ್ರಲ್ವ, ಅದಕ್ಕೆ ನಾವು ಬರ್ತೀವಮ್ಮ ಊರಿಗೆ, ಅವಾಗ ತೊಗೊಬರ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಇವಾಗ ತೊಗೊಂಡೋಗೋಣ ಅಂತ ಇಲ್ಲಿ ನಿಲ್ಲಿಸಿದ್ದೀವಿ. ಈಗ ಇದು ಬಳ್ಳಾರಿ ರೋಡಲ್ಲಿ ನಾವು ಹೊರಟಿದ್ದೀವಿ.
ಇದೇ ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ಊರಿಗೆ ಹೋಗುವಂಥ ರೋಡು. ಈ ಕಡೆ ಬಳ್ಳಾರಿ ನಾಲ್ಕನೇಟಿ ಈ ಕಡೆ ದಾರಿ. ನಾವು ಈ ಕಡೆ ತಿರುಗಿದ್ದೀವಿ ಅಂದರೆ ಅಮ್ಮ ಊರಿಗೆ ಹೋಗುವಂಥ ದಾರಿ, ಹಾಗೆ ಕಲ್ಯಾಣದುರ್ಗ ಆಂಧ್ರ ಹೋಗುವಂಥ ದಾರಿ ಇದು ಕಲ್ಯಾಣದುರ್ಗ ರೂಟು. ಬಳ್ಳಾರಿ ಸೈಡಿಂದನೂ ಕಲ್ಯಾಣದುರ್ಗ ಹೋಗುವಂಥ ರೂಟ್ ಇದೆ, ಆದರೂ ಈ ಕಡೆ ಹೋಗುವಂಥ ರೂಟೂ ಇದೆ. ಈಗ ಆಗಲೇ ಅಮ್ಮ ಊರಿಗೆ ಆಗಲೇ ಇದು ಅಮ್ಮ ಊರ ಹತ್ರ ಫಾರೆಸ್ಟ್ ಇದೆಯಲ್ವ, ಅದು ಎಂಟ್ರಿ ಆಗಿದ್ದೀವಿ ಈಗ. ಇಲ್ಲಿ ಚಿಕ್ಕುಳ್ಳಾರ್ತಿ ಅಂತ ಇಲ್ಲಿ ಬೋರೆ ದೇವ್ರ ದೇವಸ್ಥಾನವೂ ಇದೆ. ಇದು ಆಗಲೇ ಅಮ್ಮ ಊರಿಗೆ ಊರೊಳಗೆ ಎಂಟ್ರಿ ಆಗಿದ್ದೀವಿ. ಇಲ್ಲೇ ನಮ್ಮ ಹೈಸ್ಕೂಲೂ ಇದೆ. ಇದೆಲ್ಲ ಇಲ್ಲೇ ನೋಡಿ ಫ್ರೆಂಡ್ಸ್, ಹೈಸ್ಕೂಲ್ ನಮ್ಮದು. ಇದೆಲ್ಲ ಫುಲ್ಲು ಸಿಟಿ ಥರ ಆಗಿಬಿಟ್ಟಿದೆ ಫುಲ್ಲೂ. ಎಲ್ಲ ಅಂಗಡಿಗಳು ಇನ್ನೂ ಆಗೋದ್ರಲ್ಲೇ ಇದೆ ಪ್ರಿಪೇರು. ಹಾಗೆ ನಾವಿಲ್ಲಿ ಟೈಲರ್ ಹತ್ರ ಜಾಕೆಟ್ ಹೊಲಿಬೇಕಂತ ಕೊಟ್ಟಿದ್ವಲ್ಲ, ಅವರು ಸಿಕ್ಕಿದ್ರು. ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ನಿಲ್ಲಿಸಿದ್ವಿ. ಬ್ಲೌಸ್ ಸ್ಟಿಚಿಂಗ್ ಆಗಿದೆಯಾ ಅಂತ, ಇಲ್ಲ ಅಂದರು. ಈಗ ಮನೆಗೆ ಹೊರಟಿದ್ದೀವಿ. ಹೀಗೆ ಇದೆ ನೋಡಿ, ಹೀಗೆ ಹೋಗೋದು ಅಮ್ಮ ಮನೆಗೆ. ಆ ಆರ್ಚು ಒಳಗಿಂದ ಬಂದರೆ ಅಮ್ಮನ ಮನೆಗೆ ಹೋಗುವಂಥ ದಾರಿ. ಅಲ್ಲೇ ಪಕ್ಕದಲ್ಲೇ ಗೌರ್ಮೆಂಟ್ ಸ್ಕೂಲೂ ಇರೋದು. ಅಲ್ಲಿ ಲಾಸ್ಟಿಗೆ ಕಾಣಿಸ್ತಾ ಇದೆಯಲ್ಲ, ಅದೇ ಮನೆಯೇ ಅಮ್ಮನ ಮನೆ. ಇನ್ನು ಮನೆಗೆ ಎಂಟ್ರಿ ಆದ್ವಿ. ಈಗ ಅಮ್ಮ ಒಳಗಿಂದನೇ ಓ ವಿಡಿಯೋ ಮಾಡ್ಕೊ ಬರ್ತಿದೀಯಾ ಅಂತ ಹೇಳ್ತಾ ಇದ್ರು ಅಮ್ಮನೂ. ಹಾಗೆ ಆ ಹೇಳಮ್ಮ ಅಂತ ಹೇಳಿದೆ. ಅಕ್ಕ ಕೀರ್ತಿ ಅವರಮ್ಮ ನೋಡಿದ್ದೀರ ಭಾಳಷ್ಟು ವಿಡಿಯೋದಲ್ಲಿ. ಕೀರ್ತಿಗೆ ಈಗ ಗಂಡು ಪಾಪು ಆಗಿದೆ. ಕೀರ್ತಿ ಮ್ಯಾರೇಜ್ ಆಗಿದೆ ಈಗ. ಆದರೂ ಈ ವಿಡಿಯೋ ಎಲ್ಲ ಮಾಡಿ ಈ ಕಾರಣಕ್ಕೋಸ್ಕರ ನಾನು ಇಷ್ಟು ದಿನ ವಿಡಿಯೋ ಮಾಡೋದಕ್ಕಾಗಲಿಲ್ಲ ಫ್ರೆಂಡ್ಸ್. ಈಗ ಕೀರ್ತಿಗೆ ಗಂಡು ಪಾಪು ಆಗಿದೆ. ಗಂಡು ಪಾಪು ನೋಡೋದಕ್ಕೋಸ್ಕರ ನಾವು ಬಂದ್ವಿ ಊರಿಗೆ. ಈಗ ಮಧ್ಯಾಹ್ನ ಊಟ ಮಾಡೋದಕ್ಕೆ ಕೂತ್ಕೊಂಡಿದ್ದೀವಿ. ಅಮ್ಮ ಕಿರಿಸಲೆ ಸೊಪ್ಪಿನ ಉದ್ಕ ಮುದ್ದೆ ಮಾಡಿದರು, ತುಂಬ ಚೆನ್ನಾಗಿತ್ತು. ಇವರು ನಮ್ಮ ಅಮ್ಮ ನೋಡಿದ್ರಲ್ಲ, ಈಗ ಫಸ್ಟಿಗೆ ನೋಡಿದ್ರಲ್ಲ, ಅವರು ಅಮ್ಮ ಇದ್ದಾರಲ್ವ, ಅವರು ದೊಡ್ಡಪ್ಪ ಸೊಸೆ ಅವರು.
ಅವರು ಇಲ್ಲೇ ಅಮ್ಮವ್ರ ಊರಲ್ಲೇ ಇರೋದು. ಮನೆ ಹತ್ರ ಬಂದಿದ್ದರು. ವಿಡಿಯೋ ಮಾಡ್ತಾಯಿದ್ಲು ಕೀರ್ತಿ. ಊಟ ಮಾಡಿ ಎಲ್ಲ ಕೂತ್ಕೊಂಡಿದ್ವಿ ಒಂದು ಸ್ವಲ್ಪ ಹೊತ್ತು. ಇನ್ನೇನು ತೋಟಕ್ಕೆ ಹೋಗೋಣ, ಹಸಿಮೆಣ್ಸಿನ್ಕಾಯಿ ಇದೆ ಅಂತ ಕಿತ್ಕೊಬರೋಣ ಅಂತ ಹೊರಟಿದ್ದೀವಿ. ಇದು ಸಪೋಟ ಗಿಡ, ಸಾರಿ, ಬಿಕ್ಕೆ ಗಿಡ ಇದು. ನಮ್ಮನೆ ಹತ್ರ ಇಲ್ಲಿ ಮಲೆನಹಳ್ಳಿಯಲ್ಲಿ ಹುಟ್ಟಿತ್ತು. ಅದನ್ನು ಅಮ್ಮ ತೊಗೊಂಡೋಗಿ ಅಲ್ಲಿ ಹಾಕಮ್ಮ ಜಾಗ ಇದೆ ಅಂತ ಕಿತ್ಕೊಟ್ಟಿದ್ವಿ. ಅದನ್ನು ಇಲ್ಲಿ ಹಾಕಿದ್ದಾರೆ. ಈಗ ಹೂವು ಬಿಟ್ಟಿದೆ. ಅದಕ್ಕೆ ಕೀರ್ತಿ ಹೇಳ್ತಾ ಇದ್ಲು, ಆಂಟಿ ಹೂವು ಬಿಟ್ಟಿದೆ, ವಿಡಿಯೋ ತೆಗೆದು ನೋಡಿಸಿ ಅಂತ ಹೇಳ್ತಾ ಇದ್ರು. ಅಮ್ಮವ್ರ ಮನೆ ಹತ್ರ ಸೀತಾಫಲ, ರಾಮಫಲ ಅಂತಾರಲ್ವ, ಆ ಗಿಡಗಳೆಲ್ಲ ಹಾಕಿದ್ದಾರೆ. ಮಲ್ಲಿಗೆ ಹೂವಿನ ಗಿಡ ಇದೆ. ಎಲ್ಲ ಥರದ ಹೂವುಗಳು ಗಿಡನೂ ಇದೆ ಇಲ್ಲಿ ಅಮ್ಮವ್ರ ಮನೆ ಹತ್ರ. ದಾಸವಾಳದ ಗಿಡನೂ ಇದೆ. ಈಗ ನೋಡಿ, ಬಸ್ ಸ್ಟ್ಯಾಂಡಿಂದ ಸ್ಟ್ರೈಟಾಗಿ ಬಂದರೆ ಈ ಅಮ್ಮನ ಮನೆ. ಅಮ್ಮನ ಮನೆ ದಾಟ್ಕೊಂಡು ಬಂದರೆ ತೋಟಕ್ಕೆ ಹೋಗೋಂಥ ದಾರಿ. ಈಗ ವಿಡಿಯೋದಲ್ಲಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ತೋಟ, ಇದು ಸಾರಿ ದಾರಿ ಅಂತ ಹೇಳ್ತಾ ಇದ್ರು ಅಮ್ಮ. ಈಗ ಕೀರ್ತಿ ಮನೇಲಿದ್ದಾರೆ, ನಾನು ಅಮ್ಮ ತೋಟಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ನಮ್ಮ ಮನೆಯವರು ಮನೆಯಲ್ಲೇ ಇದ್ದರು. ಹೋಗ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಇದೆ ಕಿತ್ಕೊಬರೋಣ ಅಂತ ಹೊರಟಿದ್ದೀವಿ. ಕಿತ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಇಲ್ಲಿ ನೋಡಿ ಫ್ರೆಂಡ್ಸು, ಬಾವಿ ಇದು ತೋಟದ ಹತ್ರ ಇರುವಂಥ ಬಾವಿ. ನೀರು ತುಂಬ ಇದೆ. ಅಮ್ಮ ಹೇಳ್ತಾ ಇದ್ರು, ದಿನೇ ದಿನೇ ತುಂಬ್ತಾನೆ ಇದೆ ಇದು ಬಾವಿ ಅಂತ ಹೇಳ್ತಾ ಇದ್ರು ಅಮ್ಮ. ಇದೇ ತೋಟ, ಅಮ್ಮನ ತೋಟ. ಇಲ್ಲೆಲ್ಲ ಆಗಲೇ ಫಸ್ಲೆಲ್ಲ ತೊಗೊಂಡಿದ್ದಾರೆ ಆಗಲೇ ಕಟ್. ಈಗ ಮತ್ತೆ ನೆಕ್ಸ್ಟು ಫಸ್ಲಿಡಬೇಕು ಅಂತ ಇದೆಲ್ಲ ಕ್ಲೀನ್ ಮಾಡಿಸಿದ್ದಾರೆ. ಹಾಗೇನು ಅಕ್ಕ ಅಂತಿದ್ರು, ಏನು ಇಲ್ದಿದ್ದಾಗ ತೆಗಿತಾ ಇದೆ ಈಗ ವಿಡಿಯೋ ಅಂತ ಹೇಳ್ತಾಯಿದ್ರು. ಅಲ್ಲೊಂದು ಹುಣಸೆ ಮರ ಇದೆ ನೋಡಿ, ದೊಡ್ಡದು, ಜೂಮ್ ಮಾಡಿ ನೋಡಿಸ್ತಾ ಇದ್ದೀನಿ. ಅಲ್ಲೊಂದಿದೆ, ಇಲ್ಲೊಂದಿದೆ. ಇಲ್ಲಿ ಅಕ್ಕ ಮೇಕೆ ಹಾಗೆ ಹಸುಗಳನ್ನ ಬಿಟ್ಕೊಂಡಿದ್ರು ಮೇಯಿಸೋದಕ್ಕೆ. ಅಕ್ಕನೂ ಅಮ್ಮನೂ ಜೊತೆಗಿದ್ದಾರೆ, ಒಂದೇ ಮನೆಯಲ್ಲಿದ್ದಾರೆ. ಇದೆ ನೋಡಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಇದು. ಇನ್ನೇನು ಇದೆಲ್ಲ ಕ್ಲೀನ್ ಮಾಡಿಸ್ಬೇಕು ಅಂತ ಅದಕ್ಕಿರೋ ಅಂಥ ಹಸಿಮೆಣ್ಸಿನ್ಕಾಯಿ ಕಿತ್ಕೊಂಡು ಹೋಗೋಣ ಅಂತ ಬಂದ್ವಿ. ತೆಂಗಿನಕಾಯಿನೂ ಉದುರಿದ್ವು, ಅದನ್ನು ತೊಗೊಂಡು ಹಾಗೆ ಹಸಿಮೆಣ್ಸಿನ್ಕಾಯಿ ಕಿತ್ಕೊಂಡು ಇನ್ನು ಹೊರಟಿದ್ದೀವಿ. ಎಲ್ಲ ಗಾಡಿಯಲ್ಲಿ ಎತ್ತಿಟ್ಟಿದ್ದೀವಿ. ಈಗ ಹಸುಗಳು ಆಗಲೇ ದಾರಿ ಮನೆಗೆ ಹೋಗ್ಬೇಕಂತ ಆಗಲೇ ದಾರಿ ಹಿಡ್ದಿದ್ದಾವೆ. ಅಕ್ಕ ಮೇಪೇರು ಕೊಯ್ಕೊಳ್ತಿದ್ರು. ಅಮ್ಮ ಇಲ್ಲಿ ಸೆದೆ ಮರ ಇದ್ವಲ್ಲ, ಆ ಗಿಡಗಳೆಲ್ಲ ಇನ್ನು ಒಣಗಿದ್ವು ಅಂತ ಮುರಿತಾ ಇದ್ದಾರೆ ಅಮ್ಮ. ಅಕ್ಕ ಮೇಪಿಯರ್ ಕೊಯ್ಕೊತಿದ್ದಾರೆ, ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಎಲ್ಲ ಕೊಯ್ಕೊಂಡು ಮನೆಗೆ ಹೊರಡಬೇಕು.
ಇನ್ನು ಕೊಯ್ಕೊಬಿಟ್ಟು ಇನ್ನು ಮನೆಗೆ ಹೊರಟಿದ್ದೀವಿ. ಅಕ್ಕ ಗಾಡಿ ತಳ್ಕೊಂಡು ಹೋಗ್ತಾ ಇದ್ದಾರೆ, ನಾವು ಹಸ್ಗಳು ಮನೆಗೆ ದಾರಿ ಹಿಡಿಸ್ತಾ ಇದ್ದೀವಿ. ಹಾಗೆ ಮನೆಗೆ ಹೋಗ್ಬಿಟ್ಟು ಮನೆಯಲ್ಲಿ ಏನೇನು ಮಾಡ್ತಿದ್ದೀವಿ ಅಂತ ನೋಡಿಸ್ತೀನಿ. ಇದೇ ಥರನೇ ಇರುತ್ತೆ ಅಮ್ಮವ್ರ ಲೈಫು. ಇಲ್ಲಿ ಮನೆಗೆ ಬಂದಮೇಲೆ ಹಾಲೆಲ್ಲ ಕರೆದು ಆಗಲೇ ಡೈರಿಗೆ ಹಾಕಿ ಬಂದರು ಅಕ್ಕ. ಈಗ ಅಕ್ಕ ಕುತ್ಕೊಂಡ್ಬಿಟ್ಟು ನನ್ನ ಮುಂದೆ ಮಂಡಕ್ಕಿ ತಿಂತಾಯಿದ್ರು. ನಾ ವೀಡಿಯೋ ಮಾಡ್ತಾಯಿದ್ನ, ನೋಡಿಸ್ಬೇಡ ನನ್ನ ಅಂತ ಹೇಳ್ತಾಯಿದ್ರು. ಕೀರ್ತಿ ಒಳಗೆ ಅಡುಗೆ ಮನೆಯಲ್ಲಿ ಕಾಫಿ ಮಾಡ್ಕೊಳ್ತಾಯಿದ್ಲು. ಅಮ್ಮ ಇಲ್ಲಿ ತೊಗರಿಕಾಯಿ ತೊಗೊಂಬಂದಿದ್ವಲ್ಲ ಅದೆಲ್ಲ ಸುಲಿದಿಡ್ತಾಯಿದ್ರು. ಹಾಗೆ ನಾನು ಕುತ್ಕೊಂಡು ಸುಲಿತಾ ಇದ್ದೆ, ಕೀರ್ತಿನೇ ವೀಡಿಯೋ ಮಾಡ್ತಾಯಿದ್ಲು. ಈಗ ಅಕ್ಕ ನಾನು ಹೆಂಗಿದ್ದೀನಿ, ನೀನು ವೀಡಿಯೋ ಮಾಡ್ತಾಯಿದ್ದೀಯ ಅಂತ ಕೋಪ ಮಾಡ್ಕೊಳ್ತಾಯಿದ್ರು. ಈಗ ನೈಟಿಗೆ ಚಪಾತಿ, ಕೋಳಿ ಮೊಟ್ಟೆ ಪಲ್ಯ, ಅನ್ನ, ಮೊಸರು ಮಾಡಿದರು. ಈಗ ತಿಂದ್ಬಿಟ್ಟು ನಾವು ಊರಿಗೆ ಹೊರಡೋಣ ಅಂತ ರೆಡಿಯಾಗಿದ್ದೀವಿ. ಜಾತ್ರೆ ಕೆಲಸ ತುಂಬಾ ಇದೆ ಅಲ್ವಾ, ಅದಕ್ಕೆ ಊರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. Okay friends, bye, take care. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡಿ. ಕೀರ್ತಿ ಬಾಯ್ ಹೇಳ್ತಾ ಇದ್ದಾಳೆ, ಹಾಗೆ ಅಕ್ಕನೂ ಬಾಯ್ ಹೇಳ್ತಾ ಇದ್ದಾರೆ, ಅಮ್ಮನೂ ಬಾಯ್ ಹೇಳ್ತಿದ್ದಾರೆ. Bye friends, take care, bye bye friends.